Friends, welcome to my channel. ಈ ವ್ಲಾಗ್ ಬಂದು ಬುಧವಾರದ್ದು. ಇನ್ನು ಬುಧವಾರ ಗುರುವಾರ ಎರಡು ದಿನದ್ದು ವ್ಲಾಗ್ ಇದರಲ್ಲಿ ಮಿಕ್ಸ್ ಆಗಿದೆ. ಇದು ಬುಧವಾರ ಬಂದು ಚಿಕ್ಕಮ್ಮರಿಗೆ ಇನ್ನು ಮಡ್ಲಕ್ಕಿ ಹಾಕಿದ್ದಾರೆ ನಮ್ಮ ಅತ್ತೆ. ನಾವು ಮಂಗಳವಾರ ದೇವಸ್ಥಾನಕ್ಕೆಲ್ಲ ಮುಗಿಸ್ಕೊಂಡು ಊರಿಗೆ ವಾಪಸ್ ಬಂದ್ವಿ. ಬಂದ ತಕ್ಷಣ ತುಂಬ ಸುಸ್ತು ಅಂದರೆ ಸಾಕಾಯ್ತು, ಸುಸ್ತು ಎಲ್ಲ ಜರ್ನಿ ಮಾಡಿಬಿಟ್ಟು. ಇನ್ನು ಚಿಕ್ಕಮ್ಮರಿಗೆ ಅಲ್ಲಿ ಮಡ್ಲಕ್ಕಿ ಹಾಕಲಿಲ್ಲ ದೇವಸ್ಥಾನದಲ್ಲಿ, ಮನೆಯಲ್ಲೇ ಹಾಕಬೇಕು ಅಂತ ಹೇಳಿದ್ರಂತೆ. ಇನ್ನು ನಮ್ಮ ಅತ್ತೆ ಬಂದು ಮನೆಯಲ್ಲೇ ಮಡ್ಲಕ್ಕಿ ಹಾಕಿದ್ರು. ಇನ್ನು ಅಲ್ಲಿಂದ ಅವ್ರ ಮನೆಯಿಂದ ಮತ್ತೆ ಮನೆ ಹತ್ರ ಬಂದರು. ಬಂದ ತಕ್ಷಣ ಇವಾಗ ಹೂವು ಎಲ್ಲ ಬಿಚ್ಚಿಡ್ತಾ ಇದ್ದಾರೆ. ಇನ್ನು ಗೊತ್ತು ಅಲ್ವಾ, ಇದು ಬಸವ ಜಯಂತಿ ಇತ್ತು, ತುಂಬ ಒಳ್ಳೆ ದಿನ ಬುಧವಾರ. ಇನ್ನು ಹಾಗಾಗಿ ಜಾಸ್ತಿ ಮದುವೆ ಮತ್ತು ನಾಮಕರಣ, ಗೃಹ ಪ್ರವೇಶ ಅವೆಲ್ಲ ಕೂಡ ಇದ್ದು. ಈ ಥರ ಹೆಣ್ಮಕ್ಳಿಗೆ ಸೀರೆ ಉಡ್ಸೋಕೆ ತುಂಬ ಒಳ್ಳೆ ದಿನ ಇತ್ತು ಅವತ್ತು. ಇನ್ನು ನಮ್ಮ ಚಿಕ್ಕಮ್ಮರಿಬ್ಬರು ಕೂಡ ಮಡ್ಲಕ್ಕಿ ಹಾಕ್ಕೊಂಡ್ರು. ಇನ್ನು ನಮ್ಮ ಚಿಕ್ಕಮ್ಮರು ಬಂದು ನಾಲ್ಕು ಜನ ಅಕ್ಕ ತಂಗಿಯರು. ಇನ್ನು ನಾಲ್ಕು ಜನ ಅಕ್ಕ ತಂಗಿಯರಲ್ಲಿ ಇಬ್ಬರು ಇಲ್ಲ, ಇಬ್ಬರು ತೀರೋಗಿದ್ದಾರೆ. ಇನ್ನು ಇರೋದು ಇವರಿಬ್ಬರು. ಇನ್ನು ನಮಗೆ ಆಸರೆ ಅಂತ ಆಗೋದು ಇವರಿಬ್ಬರೇನೆ. ಒಬ್ಬ ಚಿಕ್ಕಮ್ಮ ಬಂದು ಇಲ್ಲೇ ಇರ್ತಾರೆ, ಇನ್ನೊಬ್ಬ ಚಿಕ್ಕಮ್ಮ ಬಂದು ಅವ್ರು ಆಂಧ್ರದಲ್ಲಿರ್ತಾರೆ. ಇನ್ನು ಅವರು ಬೆಳಗ್ಗೆನೇ ಮಡ್ಲಕ್ಕಿ ಹಾಕ್ಕೊಂಡು ಇನ್ನು ಊರಿಗೆ ವಾಪಸ್ ಹೋದ್ರು ಅವರು. ಇನ್ನು ಚಿಕ್ಕಮ್ಮ ಇಲ್ಲೇ ಇರ್ತಾರಲ್ವ, ಅವ್ರು ಇಲ್ಲೇ ಇದ್ದರು. ಇನ್ನು ನಾನು ಬಂದು ಬಟ್ಟೆನ ಮಧ್ಯಾಹ್ನ ಟೈಮ್ ನೆನೆಸಿಟ್ಟಿದ್ದೆ, ಸ್ವಲ್ಪ ಸಂಜೆ ಆಗಲಿ ಆಮೇಲೆ ಒಗೆಯೋಣ, ಸಿಕ್ಕಾಪಟ್ಟೆ ಬಿಸಿಲಿದೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ಬಟ್ಟೆ ಒಗೆಯೋಷ್ಟೊತ್ತಿಗೆ ನಾವು ಫುಲ್ಲು ಮೋಡನೇ ಆಗ್ಬಿಡ್ತು. ಮೋಡ ಆಗಿ ಸ್ವಲ್ಪ ಗಾಳಿ ಕೂಡ ಬಂತು. ಇನ್ನು ಬಟ್ಟೆ ಒಂದು ತುಂಬ ಬಟ್ಟೆ ಇದ್ವು. ಇನ್ನು ದೇವಸ್ಥಾನಕ್ಕೆಲ್ಲ ತೊಗೊಂಡೋಗಿದ್ವಲ್ವ, ಅಲ್ಲೆಲ್ಲ ಹೊಳೆಲೆಲ್ಲ ಸ್ನಾನ ಮಾಡಿ ಮತ್ತು ರೂಮಲ್ಲೆಲ್ಲ ಸ್ನಾನ ಮಾಡಿ ಬಟ್ಟೆ ಎಲ್ಲ ತುಂಬ ಇದ್ವು. ಮತ್ತು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಕೂಡ ಸ್ನಾನ ಮಾಡಿಕೊಂಡು ಬಟ್ಟೆ ಎಲ್ಲ ಬಿಟ್ಟಕ್ಕೆ ಹೋಗಿದ್ವಲ್ವ, ಅವು ಕೂಡ ತುಂಬ ಇದ್ವು. ಇನ್ನು ಹಂಗೆ ಇಟ್ಬಿಟ್ರೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಒಗೆಯೋಣ ಅಂತ ಅಂದ್ಕೊಂಡೆ. ಬಿಡು, ಒಗೆಯೋದು ಒಗಿತೀನಿ, ಎಲ್ಲ ನೆನೆಸ್ಬಿಟ್ಟು ಒಗೆದ್ಬಿಡೋಣ, ಇನ್ನೇನು ಆಗ್ಲೆಲ್ಲ ಒಗೆಯೋದು ಅಂತ ಹೇಳಿ ನೆನೆಸ್ಬಿಟ್ಟಿದ್ದೆ. ಇನ್ನು ನಾನು ನೆನೆಸಿ ಬಟ್ಟೆ ಎಲ್ಲ ಒಗೆಯೋದಕ್ಕೂ ಇನ್ನು ಮೋಡ ಕೂಡ ಸ್ಟಾರ್ಟ್ ಆಯಿತು. ಹೆಂಗಪ್ಪ ಮಾಡೋದು, ಬಟ್ಟೆ ವಿಷಯ ಬೇರೆ ಅಲ್ವಾ, ಬಟ್ಟೆ ಸರಿಯಾಗಿ ಒಣಗಲಿಲ್ಲ ಅಂದರೆ ಗೊತ್ತಲ್ವ, ಸ್ಮೆಲ್ ಬರ್ತಾ ಇರುತ್ತೆ. ಮತ್ತು ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿದೆ ಅಲ್ಲ, ಯಾವಾಗ ಬಿಸಿಲು ಬರುತ್ತೆ ಯಾವಾಗ ಮಳೆ ಬರುತ್ತೆ ಅನ್ನೋದು ಕೂಡ ಗೊತ್ತಾಗಲ್ಲ ಒಂದೊಂದು ಸರಿ, ಆ ಥರ ಕೂಡ ಅನಿಸ್ಬಿಡುತ್ತೆ. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ನೋಡೋಣ ಒಂದು ಸ್ವಲ್ಪ ಗಾಳಿಗಾದರೂ ಆಡ್ಕೊಳ್ಳಿ, ಮಳೆ ಬರಲಿಲ್ಲ ಅಂದರೆ ಅಂತೇಳ್ಬಿಟ್ಟು ಎಲ್ಲ ಕೂಡ ಒಗ್ದೆ. ಇನ್ನು ನನ್ನ ಮಗಂದಂತೂ ಸ್ವಲ್ಪ ಜಾಸ್ತಿನೇ ಬಟ್ಟೆ ಇದ್ದು, ಅವನವೆಲ್ಲ ಜಾಲಿಸ್ಬಿಟ್ಟು ಒಂದು ಮಂಚಕ್ಕೆ ಹಾಕಿದ್ದೆ, ಸ್ವಲ್ಪ ಗಾಳಿಗೆ ಹಾರ್ಕೊಳ್ಳಿ ಅಂತೇಳ್ಬಿಟ್ಟು. ಇನ್ನು ನನ್ನವು ನಮ್ಮ ಮನೆಯವರೆಲ್ಲ ಒಗೆದ್ಬಿಟ್ಟು ಇನ್ನು ಒಯ್ಯೋದು ಹಗ್ಗಕ್ಕೆ ಹಾಕಿದ್ದೆ, ಸ್ವಲ್ಪ ಹಾರ್ಕೊಳ್ಳಿ ಅಂತೇಳ್ಬಿಟ್ಟು. ಅಲ್ಲಿಗೂ ಕೂಡ ತುಂಬ ಗಾಳಿ ಬರ್ತಾಯಿತ್ತು. ಇನ್ನು ನನಗೆ ಭಯ ಎಲ್ಲಿ ಬಿದ್ದೋಗುತ್ತಪ್ಪ ಅಂತ ಹೇಳಿ, ಬಟ್ಟೆ ಎಲ್ಲ ಬಿದ್ದೋದಂಗೆಲ್ಲ ಮತ್ತೆ ಜಾಲ್ಸಿ ಜಾಲ್ಸಿ ಹಾಕಬೇಕು ಅಂತ. ಇನ್ನು ಕ್ಲಿಪ್ ಇರಲಿಲ್ಲ, ಇನ್ನು ಬಟ್ಟೆ ಕ್ಲಿಪ್ ಹಾಕೋಣ ಅಂದರೆ ಬಟ್ಟೆ ಕ್ಲಿಪ್ ಕೂಡ ಇರಲಿಲ್ಲ. ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಒಂದ್ರ ಮೇಲೆ ಒಂದು ಹಂಗೆ ಸ್ವಲ್ಪ ಬಟ್ಟೆ ಎಲ್ಲ ಹಾಕಿ ವೈರ್ ಮೇಲೆಲ್ಲ ಸ್ವಲ್ಪ ತಾರಿಸ್ದೆ. ಆಮೇಲೆ ಸ್ವಲ್ಪ ಹಂಗೆ ಮಳೆ ಬರಲಿಲ್ಲ ಸದ್ಯ, ಇನ್ನು ಸ್ವಲ್ಪ ಗಾಳಿನೇ ಬೀಸ್ತಾ ಇತ್ತು. ಮತ್ತು ಒಂದು 7 ಗಂಟೆ 7:30 ಹಂಗೆ ಮತ್ತೆ ಸ್ವಲ್ಪ ಹನಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಎಲ್ಲ ಎತ್ತಿಟ್ಬಿಟ್ಟು ಒಳಗಡೆ ಇನ್ನು ಸುಮ್ಮನೆ ಅದೇ ಬೆಳಗ್ಗೆ ಗುರುವಾರ ಬೆಳಗ್ಗೆ ಎಲ್ಲ ಒಣಗಾಕೋಣ ಅಂತ ಹೇಳಿ. ಇದು ಬಂದು ಗುರುವಾರದ್ದು, ಇದು ನೋಡ್ತಾ ಇರ್ಬೋದು. ಹಬ್ಬ ಅಂದರೆ ದೇವಸ್ಥಾನಕ್ಕೆ ಹೋದಾಗಿಂದ ಸ್ವಲ್ಪ ಮನೇಲೆ ಕ್ಲೀನ್ ಮಾಡಿರಲಿಲ್ಲ ನಾನು. ಧೂಳು ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು. ಗೊತ್ತಲ್ಲ, ಸೀಟ್ ಮನೆ ಅಂದರೆ ಯಾವಾಗಲೂ ಕೂಡ ಕ್ಲೀನ್ ಮಾಡಿದ್ರು ಕೂಡ ಧೂಳು ಇದ್ದೇ ಇರುತ್ತೆ. ಅದಕ್ಕೆ ಅಲ್ಲಿರೋ ಬಾಕ್ಸು ಡಬ್ಬಿ ಎಲ್ಲ ತೆಗೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡೋಣ ಅಂತ ಹೊರಗಡೆ ಇಟ್ಟಿದ್ದೆ. ಇನ್ನು ಇದೆಲ್ಲ ನೋಡ್ತಾ ಇರ್ಬೋದು ಎಷ್ಟೊಂದು ಕಸ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದು ಹೊಗೆಗೂಡು, ಕೆಳಗಡೆ ಅಡುಗೆ ಮಾಡೋದಕ್ಕೆ ಸೌದೆಯಲ್ಲಿ ಅಡುಗೆ ಮಾಡೋದಕ್ಕೆ ಒಲೆ ಹಾಕಿದ್ರು. ಇನ್ನು ನಾನು ಬಂದಾಗ ಆ ಒಲೆ ಎಲ್ಲ ತೆಗೆದ್ಬಿಟ್ಟು ಇನ್ನು ಅಲ್ಲಿ ಏನಾದರೂ ಸ್ವಲ್ಪ ಬೇಕಿಲ್ದಿರೋ ಐಟಮ್ ಎಲ್ಲ ಇಡ್ತಾ ಇರ್ತೀನಿ ಆ ಜಾಗದಲ್ಲಿ, ಸುಮ್ಮನೆ ಯಾಕೆ ವೇಸ್ಟ್ ಬಿಡೋದಂತ ಹೇಳಿ. ಇನ್ನು ಅದಕ್ಕೆ ಆ ಥರ ಇದೆ. ಅದಕ್ಕೂ ಕೂಡ ಯಾವಾಗ ನಾವು ಸ್ವಲ್ಪ ಸಿಮೆಂಟ್ ತಂದು ಸಿಮೆಂಟ್ ಹಾಕಿದ್ರೆ ಚೆನ್ನಾಗಿರುತ್ತೆ ಎಲ್ಲ. ನೋಡ್ತಾ ಇದ್ದೀನಿ, ಎಲ್ಲೂ ಕೂಡ ಸಿಮೆಂಟ್ ಸಿಗ್ತಾ ಇಲ್ಲ. ನೋಡಬೇಕು, ಎಲ್ಲಾದರೂ ಒಂದು ಸ್ವಲ್ಪ ಸಿಮೆಂಟ್ ಆದರೆ ಚೆನ್ನಾಗಾಗುತ್ತೆ. ಸ್ವಲ್ಪ ಮರಳು ಮತ್ತು ಸಿಮೆಂಟ್ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಲ್ಲೂ ಕೂಡ. ಇನ್ನು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಕೆಲಸ ಎಲ್ಲ ಮುಗಿಸ್ಕೊಂಡ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಪಟ್ಲಿ ಮರಿ ಕರೆಕ್ಟಾಗಿ ಒಂದು ವರ್ಷ ಆಯ್ತು. ಇಂಥ ವರ್ಷಕ್ಕೆ ನಮ್ಮ ಇಲ್ಲಿಗೆ ಬಂದಿದ್ವು ಇವು. ಬಂದಾಗ ಎಷ್ಟು ಚಿಕ್ಕ ಚಿಕ್ಕ ಮರಿ ಇದ್ದು ಗೊತ್ತಾ, ಸಖತ್ತು ಚಿಕ್ಕವಿದ್ದು ಪಾಪ, ಹಾಲು ಕುಡಿಯೋವನ್ನೇ ಇಟ್ಕೊಬಂದಿದ್ರು. ಇವಾಗ ಇಂಥ ವರ್ಷಕ್ಕೆ ಎಷ್ಟು ಚೆನ್ನಾಗಾಗಿದ್ದೇವೆ ಅನ್ನೋದೇ ಒಂದು ಆಶ್ಚರ್ಯ. ಇನ್ನು ಮಾರಮ್ಮನ ಹಬ್ಬ ಬರುತ್ತೆ, ಇನ್ನು ಆಗಸ್ಟು ಸೆಪ್ಟೆಂಬರಲ್ಲಿ ಸ್ಟಾರ್ಟ್ ಆಗುತ್ತೆ. ಇನ್ನು ಅವಾಗಂತೂ ಇನ್ನು ಬೇಟೆ ಕಡಿಯೋದೇ ಸ್ಟಾರ್ಟು. ಅದಕ್ಕೆ ಚಿಕ್ಕಮ್ಮ ಅವರೆಲ್ಲ ಹಂಗೆ ಇಟ್ಕೊಳೋಣ, ಹಬ್ಬಕ್ಕೆ ಕಡಿಯೋಣ ಅಂತ ಇದ್ದಾರೆ. ಇಲ್ಲ ನಾವು ಸಾಕಿರೋ ಕಡಿಯೋಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಅಟ್ಲೀಸ್ಟ್ ಇವನ್ನ ಮಾರಿಬಿಟ್ಟು ಬೇರೆ ತೊಗೊಳೋಣ ಅಂತ ಕೂಡ ಮಾತಾಡ್ತಾ ಇದ್ದಾರೆ. ಗೊತ್ತಿಲ್ಲ ಹೆಂಗೆ ಮಾಡ್ತಾರೆ ಅಂತ ಹೇಳಿ. ಇನ್ನು ನೋಡ್ತಾ ಇರ್ಬೋದು, ನೆಲೆಲ್ಲ ಒರೆಸ್ತಾ ಇದ್ದೀನಿ. ಇದು ರೂಮ್ ಬಂದು ಇಲ್ಲಿ ಫ್ರಿಜ್ ಇತ್ತು ರೂಮಲ್ಲಿ, ಫ್ರಿಜ್ ತೊಗೊಂಡೋಗಿ ನಾನು ಅಡುಗೆ ಮನೆಯಲ್ಲೇ ಶಿಫ್ಟ್ ಮಾಡಿಬಿಟ್ಟೆ. ಅದಕ್ಕೆ ಇಲ್ಲಿ ಸ್ವಲ್ಪ ಫ್ರೀ ಆಯಿತು ಜಾಗ. ಇನ್ನು ಮಳೆಗಾಲ ಬೇರೆ ಸ್ಟಾರ್ಟ್ ಆಗ್ತಾ ಇದಲ್ವ, ಇನ್ನು ಹೊರಗಡೆ ಚಪ್ಪದ ಕೆಳಗೆ ಮಲ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇಲ್ಲ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ರೆ ಇಲ್ಲೇ ಚಾಪೆ ಹಾಕ್ಕೊಂಡು ಆರಾಮ್ಸೆ ಮಲ್ಕೋಬೋದು ಅಂತ ಹೇಳಿ ಅದು ಇದು ತೊಗೊಂಡೋಗಿ ಫ್ರಿಜ್ ಅಡುಗೆ ರೂಮಲ್ಲೇ ಇಟ್ಬಿಟ್ವಿ. ಇನ್ನೊಂದು ವಿಷಯ, ಫ್ರಿಜ್ಜಲ್ಲಿ ಇವಾಗಂತೂ ಎಲ್ಲಿ ನೋಡಿದ್ರು ಕೂಡ ಒಂಥರ ಭಯನೇ ಅನಿಸುತ್ತೆ. ಆ ಫ್ರಿಜ್ ತುಂಬ ಫ್ರಿಜ್ಗಳೆಲ್ಲ ಸ್ವಲ್ಪ ಬ್ಲಾಸ್ಟ್ ಆಗ್ತಾ ಇದ್ದಾವೆ, ಹೀಟ್ ಜಾಸ್ತಿ ಆಗಿಬಿಟ್ಟು. ಅದಕ್ಕೆ ಅದು ಸ್ವಲ್ಪ ಗಾಳಿ ಆಡ್ತಾ ಇಲ್ಲ. ಅದು ಡೋರ್ ತೆಗಿಯೋಣ ಅಂತಂದರೆ ಆ ಡೋರ್ ತೆಗೆದ್ಬಿಟ್ರೆ ನಮ್ಮ ಮುಂಚೆ ಇದು ಅಂಗಡಿ ಇತ್ತಲ್ವ, ಓ ಅಂಗಡಿ ಬಾಗಿಲು ತೆಗ್ದಿದ್ದಾರೆ ಅನ್ನೋ ಫೀಲಿಂಗ್ ಬಂದುಬಿಡುತ್ತೆ ಜನಗಳಿಗೆ. ಏನು ಗೊತ್ತಾ, ಯಾವಾಗಾದ್ರೂ ಹಿಂಗೆ ಬೆಳಗ್ಗೆ ಟೈಮು ಸ್ವಲ್ಪ ಗಾಳಿ ಬರಲಿ ಅಂತ ಹೇಳ್ಬಿಟ್ಟು ಆ ಡೋರ್ ಓಪನ್ ಮಾಡ್ಕೊಂಡು ಹಿಂಗೆ ಅಲ್ಲಿ ಒಳಗಡೆ ಕುತ್ಕೊಂಡ್ರೆ ಸಾಕು, ಚಿಕ್ಕ ಮಕ್ಕಳೆಲ್ಲ ಬಂದುಬಿಡ್ತಾರೆ ಅಂಗಡಿ ಬಾಗಿಲು ತೆಗ್ದಿರ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಅದನ್ನ ಓಪನ್ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಫ್ರಿಜ್ ಬಂದುಬಿಟ್ಟು ಅಲ್ಲೇ ಇತ್ತಲ್ಲ ರೂಮಲ್ಲಿ, ಸುಮ್ಮನೆ ಬೇಡ ಅಂತ ಹೇಳ್ಬಿಟ್ಟು ನಾನು ಅಡುಗೆ ಮನೆ ಹತ್ರನೇ ಶಿಫ್ಟ್ ಮಾಡಿದೆ. ಇಲ್ಲಿ ಕಿಟಿಗೆ ಇದೆ ಅಲ್ವಾ, ಕಿಟಿಗೆ ಹತ್ರ ಇಟ್ಬಿಟ್ಟಿದ್ದೀನಿ. ಚೆನ್ನಾಗಿ ಗಾಳಿ ಬೀಸುತ್ತೆ, ಚೆನ್ನಾಗಿ ಗಾಳಿ ಆಡುತ್ತೆ. ಮೋಟ್ರಂತೂ ತುಂಬ ಬಿಸಿ ಇರುತ್ತೆ. ಹಿಂದ್ಗಡೆ ನಾವು ಇದು ಫ್ರಿಜ್ ಇರುತ್ತಲ್ಲ, ಫ್ರಿಜ್ ಹಿಂದ್ಗಡೆ ಸ್ವಲ್ಪ ವೈರಿಂಗ್ ಟಚ್ ಮಾಡಿದ್ರೆ ಸಾಕು, ತುಂಬ ಬಿಸಿ ಇರುತ್ತೆ, ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ. ಮೋಟ್ರಂತೂ ಹಿಂಗೆ ಮುಟ್ಟೋದಕ್ಕೆ ಆಗಲ್ಲ, ಅಷ್ಟು ಬಿಸಿ ಇರುತ್ತೆ. ಅದಕ್ಕಾಗಿ ಸ್ವಲ್ಪ ಚೆನ್ನಾಗಿ ಗಾಳಿ ಆಡಲಿ ಅಪ್ಪ, ಸೇಫ್ಟಿಯಾಗಿರಲಿ ಅಂತೇಳ್ಬಿಟ್ಟು ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕಲ್ಲ, ಅದು ಆಗಲಿ ಬಿಡಲಿ. ಒಂದು ಸತಿ ನಾವೆಲ್ಲಾದರೂ ಆ ಥರ ನೋಡಿದ್ದೀವಿ ಅಂತಂದರೆ ನಾವು ಫಸ್ಟು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತಲೇ ನಾನು ಏನು ಮಾಡಿದೆ, ಇನ್ನು ಫ್ರಿಜ್ ಬಂದು ಅಡುಗೆ ಮನೆಗೆ ಶಿಫ್ಟ್ ಮಾಡಿಬಿಟ್ಟೆ. ಇನ್ನು ಡಬ್ಬಿ ಎಲ್ಲ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಎಲ್ಲ ಒರೆಸ್ಬಿಟ್ಟು ತುಂಬ ಕೆಲಸ ಇತ್ತು ಗುರುವಾರ. ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಇವಾಗ ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆ ಎಲ್ಲ ಟಬ್ಗೆ ಹಾಕಿ ಇಟ್ಟಿದ್ದೆ, ಆಮೇಲೆ ತೊಳೆಯೋಣ ಅಂತ ಹೇಳಿ ಇವಾಗೆಲ್ಲ ತೊಳಿತಾ ಇದ್ದೀನಿ. ಇನ್ನು ಬಿಸಿಲು ಕೂಡ ತುಂಬ ಬಿಸಿಲಿತ್ತು ಬೆಳಗ್ಗೆಯಿಂದ. ಇನ್ನು ಬಟ್ಟೆ ಕೂಡ ನಾನು ನೆನ್ನೆ ಒಗ್ದಾಕಿದ್ನಲ್ವ, ಸರಿಯಾಗಿ ಒಣಗಿರ್ಲಿಲ್ಲಲ್ವ, ಬಟ್ಟೆ ಎಲ್ಲ ಚೆನ್ನಾಗಿ ಒಣಗಿಬಿಟ್ಟಿದ್ವಿ. ಇನ್ನು ಅವನ್ನು ಕೂಡ ಎಲ್ಲ ಮಡಚಿ ನೀಟಾಗಿ ಫೋಲ್ಡ್ ಮಾಡಿ ಇನ್ನು ಅವು ಯಾವ್ಯಾವ ಜಾಗಕ್ಕೆ ಸೇರಿಸ್ಬೇಕು ಅವಾಗ ಜಾಗಕ್ಕೆಲ್ಲ ಸೇರಿಸ್ಬಿಟ್ಟಿದ್ದೆ. ಸೇರಿಸ್ಬಿಟ್ಟು ಇನ್ನು ಕಸ ಎಲ್ಲ ಗೂಡಿಸಿ ಒಳಗಿಂದೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಹೊರಗಿಂದೆಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಹೇಳಿ ಹಿಂಗೆ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ ಮನೆಯಲ್ಲಿ. ಇನ್ನು ಎಲ್ಲಾದರೂ ಹೋಗಿ ಬಂದಿರ್ತೀವಿ ಅಂತ ಅಂದಾಗಂತೂ ಇನ್ನು ಮನೆ ಅಂತೂ ನೋಡೋದಕ್ಕೆ ಆಗೋದಿಲ್ಲ. ರೋಡ್ ಸೈಡ್ ಮನೆ ಆಗಿರೋದ್ರಿಂದ ತುಂಬ ಗಲೀಜಾಗುತ್ತೆ, ಬೇಗನೆ ಧೂಳೆಲ್ಲ ಬಂದುಬಿಡುತ್ತೆ.
ಮತ್ತು ಹಿಂದ್ಗಡೆ ಕಿಟಕಿ ಹಿಂದ್ಗಡೆ ಚಿಕ್ಕಮ್ಮರದು ತಿಪ್ಪೆ ಹಾಕಿದ್ದಾರೆ, ಅಲ್ಲಿ ಕೂಡ ಅಷ್ಟೇ. ಅವ್ರ ಮನೆ ಮುಂದೆ ಏನಾದರೂ ಸ್ವಲ್ಪ ಕಸ ಗುಡ್ಸೋದು ಸಾಕು, ಧೂಳೆಲ್ಲ ಡೈರೆಕ್ಟಾಗಿ ಬರುತ್ತೆ. ನನಗಂತೂ ಕ್ಲೀನ್ ಮಾಡಿ ಸಾಕಾಗ್ಬಿಡುತ್ತೆ ಒಂದೊಂದು ಸತಿ, ಏನಪ್ಪ ಇದು ಹಿಂಗೆ, ಇದಕ್ಕೂ ಇದೇ ಇಲ್ಲ ಅನ್ನೋ ಥರ ಅನಿಸ್ಬಿಡುತ್ತೆ. ಇವಾಗ ಅದಕ್ಕೋಸ್ಕರ ಅಲ್ಲಿ ಫ್ರಿಜ್ ಇಟ್ಬಿಟ್ಟಿದ್ದೀನಿ. ಆವಾಗ ಅವಾಗ ಸ್ವಲ್ಪ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳೋಣ ಅಂತ ಹೇಳಿ ಸ್ವಲ್ಪ ಒಟ್ಟು ಫ್ರಿಜ್ಗೆ ಗಾಳಿ ಆಡಬೇಕು ಅನ್ನೋದು ಇದಿತ್ತು, ಅದಕ್ಕೆ ಗಾಳಿ ಆಡಲಿ ಅಂತ ಹೇಳ್ಬಿಟ್ಟು ಅದನ್ನು ಅಲ್ಲಿ ಶಿಫ್ಟ್ ಮಾಡಿಬಿಟ್ಟೆ. ಆದರೆ ಸ್ವಲ್ಪ ಇಕ್ಕಟ್ಟು ಅನಿಸುತ್ತೆ, ಆದರೂ ಕೂಡ ಪರವಾಗಿಲ್ಲ ಇಲ್ಲಿ ಮತ್ತು ಯಾಕೆ ಅಂತೇಳ್ಬಿಟ್ಟು ಅಲ್ಲೇ ಇಟ್ಬಿಟ್ಟಿದ್ದೀನಿ. ಇನ್ನು ಚಿಕ್ಕ ಮಕ್ಕಳಿರೋದ್ರಿಂದ ಸ್ವಲ್ಪ ನಾವು ಇದರಲ್ಲೇ ಭಯದಿಂದನೇ ಇರಬೇಕು. ಅಟ್ಲೀಸ್ಟ್ ಸ್ವಲ್ಪ ಕಾಣಿಸೋ ಥರ ಇಟ್ಬಿಟ್ರಂತೂ ಇವಾಗಂತೂ ಆಟ ಆಡ್ಕೊಂಡು ಮತ್ತೆ ಬಚ್ಚಿಕೊಳ್ಳೋದಕ್ಕೆ ಹೋಗೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸಡನ್ನಾಗಿ ಫ್ರಿಜ್ ಹಿಂದ್ಗಡೆ ಹೋಗ್ತಾರೆ ಅನ್ನೋ ಭಯ ಕೂಡ ಆಗುತ್ತೆ. ಅದಕ್ಕೆ ನಾನು ಏನು ಮಾಡಿದೆ, ಅದೆಲ್ಲ ಯೋಚನೆ ಮಾಡಿಬಿಟ್ಟು ಇನ್ನು ಸುಮ್ಮನೆ ಬೇರೆ ಆಪ್ಷನ್ನೇ ಇಲ್ಲ, ಕಿಟಕಿ ಹತ್ರನೇ ಇಟ್ಬಿಡೋಣ, ಅಲ್ಲಿ ಹೋಗೋಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳಿ ಕಿಟಕಿ ಕಡೆ ಶಿಫ್ಟ್ ಮಾಡಿದೆ. ಇನ್ನು ಪಾತ್ರೆ ಎಲ್ಲ ತೊಳೆದು ಮತ್ತೆ ಒಂದು ಸ್ವಲ್ಪ ಮನೇಲೆಲ್ಲ ಇನ್ನೊಂದು ಸತಿಗೆಲ್ಲ ಕಸ ಗುಡಿಸ್ಬಿಟ್ಟು, ಇನ್ನು ಸಂಜೆ ಆಗುತ್ತಲ್ಲ 6 ಗಂಟೆ ಒಳಗಡೆ ಇನ್ನೊಂದು ಸತಿ ನೀಟಾಗಿ ಕಸ ಗುಡಿಸ್ಬಿಡ್ತೀನಿ. ಮತ್ತು ನೈಟು ಪಾತ್ರೆ ಗೀತ್ರೆ ಎಲ್ಲ ತೊಳೆದ್ಬಿಟ್ಟು ಊಟ ಎಲ್ಲ ಆದಮೇಲೆ ಪಾತ್ರೆ ಎಲ್ಲ ತೊಳೆದು ಮತ್ತೆ ಇನ್ನೊಂದು ಸತಿ ಕಸ ಗುಡಿಸ್ತೀನಿ. ಅದು ತುಂಬಾಕೋದಿಲ್ಲ, ಸುಮ್ಮನೆ ಸೈಡ್ಗೆ ಎಲ್ಲ ತೆಗೆದು ಇಟ್ಬಿಡ್ತೀನಿ. ಕಸನೆಲ್ಲ ತುಂಬಿ ಮರದಲ್ಲಿ ತುಂಬ್ತೀನಿ, ಬಟ್ ಹೊರಗಡೆ ಹಾಕೋದಿಲ್ಲ, ಹಾಗೆ ಸೈಡಲ್ಲಿ ಇಟ್ಬಿಡ್ತೀನಿ. ಅದಕ್ಕೆ ಇನ್ನು ಅದು ಒಳಗೆಲ್ಲ ಮತ್ತೆ ಗುಡಿಸ್ಕೊಂಡು ಇನ್ನೊಂದು ಸತಿ ಇವಾಗೆಲ್ಲ ಹೊರಗಿಂದೆಲ್ಲ ಗುಡಿಸ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಜಾಗ ಇದೆ, ಅಂದರೆ ದೊಡ್ಡ ಅಂಗಳ ಇದೆ ಇದು, ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ಇನ್ನು ಪಟ್ಲಿ ಮರಿ ಹತ್ರ ಅಂತೂ ಸ್ವಲ್ಪ ಕಸ ಗುಡಿಸ್ಕೊಳ್ಳೋದಕ್ಕೆ ಜಾಸ್ತಿ ಟೈಮ್ ತೊಗೊಳುತ್ತೆ. ಅವಕ್ಕೇನಾದರೂ ಸ್ವಲ್ಪ ಮೇವು ಹಾಕ್ಬಿಟ್ಟು ಕಸ ಗುಡಿಸ್ಕೋಬೇಕು, ಇಲ್ಲಾಂದರೆ ಗುದ್ದಗೆ ಬಂದುಬಿಡುತ್ತೆ, ಭಯನೇ ಆಗುತ್ತೆ ಒಂದೊಂದು ಸತಿ. ಇವಾಗ ಅದು ಕೊಂಬು ಬೇರೆ ಜಾಸ್ತಿ ದಪ್ಪ ಇರುತ್ತೆ ಅದ್ರದ್ದು. ಇವಾಗಂತೂ ಚೂಪಾಗಿ ಕೂಡ ಚೂಪಿರುತ್ತೆ, ಎಲ್ಲನೂ ಮಿಸ್ಸಾಗಿ ಏನಾದರೂ ಕಾಲಿಗೆ ಏನಾದರೂ ಗುದ್ದುಬಿಟ್ರಂತೂ ಇನ್ನು ತುಂಬ ನೋವಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸೂಕ್ಷ್ಮವಾಗಿ ಅಲ್ಲಿ ಜಾಗದಲ್ಲಿ ನಾವು ಕಸ ಗುಡಿಸ್ಕೋಬೇಕು. ಇನ್ನು ಚಿಕ್ಕಪ್ಪ ಕೂಡ ಬಂದರು. ನನ್ನ ಮಗ ಇರಲಿಲ್ಲ, ನಮ್ಮ ಗುಂಡ ನಮ್ಮ ಅಣ್ಣ ಕರ್ಕೊಂಡು ಹೋಗಿದ್ರು. ಇನ್ನು ಚಿಕ್ಕಪ್ಪ ಬಾಳೆಹಣ್ಣು ತಂದಿದ್ರೇನೋ, ಅದಕ್ಕೆ ಕೊಟ್ಟೋಗೋಣ ಅಂತ ಪಾಪ ಬಂದಿದ್ರು, ಅವನು ಇರಲಿಲ್ಲ. ಇನ್ನು ಇಸ್ಕೊಂಡು ಪಕ್ಕಕ್ಕಿಟ್ಟೆ, ಬರ್ತಾನೆ ಬಂದಮೇಲೆ ತಿಂತಾನೆ ಅಂತೇಳ್ಬಿಟ್ಟು. ಇನ್ನು ನಮ್ಮ ಮನೆಯವರು ಚಿಕ್ಕಪ್ಪ ಮಾತಾಡ್ತಾ ಇದ್ದಾರೆ, ಇದೇ ಪಟ್ಲಿ ಮರಿ ವಿಷಯನೇ ಮಾತಾಡ್ತಾ ಇದ್ರು. ಇನ್ನು ನಮ್ಮ ಮನೆಯವ್ರು ಬಂದು ನಾವು ತೊಗೋಬೇಕು ಅಂತಿದ್ದೀವಿ ಅಂತ ಹೇಳ್ತಾ ಇದ್ರು. ಇನ್ನು ನಮ್ಮ ಚಿಕ್ಕಪ್ಪ ಬಂದು ನೀನು ತೊಗೊಳಂಗಿದ್ರೆ ಹೇಳು, ಒಂದು ರೇಟ್ ಮಾಡಿ ಕೊಟ್ಬಿಡ್ತೀನಿ ಅತ್ಲಾಗೆ ಅಂತ ಹೇಳ್ತಾ ಇದ್ರು. ಆದರೆ ನಮ್ಮ ಮನೆಯವರು ಬೇಡ ಬಿಡಪ್ಪ, ಹಂಗೆ ಏನಿಲ್ಲ, ಸುಮ್ಮನೆ ಕೇಳಿದೆ ಅಂತ ಸುಮ್ಮನೆ ಮಾತಾಡ್ತಾ ಇದ್ರು. ಇಲ್ಲ ತಗೋ ರಿಷಿ ಅಂತ ಹೇಳ್ತಾ ಇತ್ತು. ಇರಲಿ ಬಿಡು ಮಾವ, ಮತ್ತೆ ಸುಮ್ಮನೆ ಇಲ್ಲಿ ಮೇವು ಎಲ್ಲ ಸಿಗೋದಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ, ನೋಡ್ಕೊಳ್ಳೋದಕ್ಕೂ ಆಗೋದಿಲ್ಲ ಅಂತ ಹೇಳಿದ್ರು. ಹಾಗೆ ಅದು ಇಬ್ಬರು ಮಾವಳಿಯ ಮಾತಾಡ್ತಾಯಿದ್ರು. ಇನ್ನು ನಾನು ಕಸ ಎಲ್ಲ ಗುಡಿಸ್ಕೊಂಡೆ. ಗುಡಿಸ್ಕೊಂಬಿಟ್ಟು ಇನ್ನು ಸ್ವಲ್ಪ ಅಡುಗೆ ಎಲ್ಲ ಮಾಡಿ ಮತ್ತು ಊಟ ಎಲ್ಲ ಆದಮೇಲೆ ಇನ್ನು ಸ್ವಲ್ಪ ಪಾತ್ರೆ ಇದ್ವು ಅವೆಲ್ಲ ತೊಳೆದ್ಬಿಟ್ಟು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಇನ್ನು ನಮ್ಮ ಮನೆಯವರು ನಮ್ಮ ತಮ್ಮನ ಇವತ್ತು ಬರ್ತಡೇ ಇತ್ತು, ಅಲ್ಲಿ ಹೋಗಿದ್ರು, ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಮತ್ತು ಗಂಡು ಮಕ್ಳಂದ್ರೆ ಗೊತ್ತಲ್ಲ, ಕೇಕ್ ಕಟಿಂಗ್ ಅದೆಲ್ಲ ಸ್ವಲ್ಪ ಔಟ್ಸೈಡ್ ಇಟ್ಕೊಂಡಿರ್ತಾರೆ.
ಅದಕ್ಕೆ ಎಲ್ಲರೂ ಕೂಡ ಹೋಗಿದ್ರು ಅಲ್ಲಿಗೆ. ಇನ್ನು ಸರಿ ಬಿಡು ಅಂತ ಹೇಳ್ಬಿಟ್ಟು ನಾನು ಊಟ ಮಾಡಿ ಸ್ವಲ್ಪ ಮನೆಯಲ್ಲೇ ಕ್ಲೀನ್ ಮಾಡಿಕೊಂಡೆ, ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇದೆ ಈ ಥರ ಇದೆ. ಈ ಕಡೆ ಬಂದುಬಿಟ್ಟು ಫೋಟೋ ಎಲ್ಲ ಶಿಫ್ಟ್ ಮಾಡಿ ಈ ಥರ ಮುಚ್ಚಿಬಿಟ್ಟಿದ್ದೀನಿ ಕಾಣಿಸ್ಬಾರ್ದು ಅಂತ ಹೇಳಿ. ಇನ್ನು ಇಲ್ಲಿ ಫ್ರಿಜ್ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಸೆಟ್ ಆಗಿದೆ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.